ಇವತ್ತು ಮಹಾರಾಷ್ಟ್ರದ ನಾಗ್ಪುರ ಹತ್ಕೊಂಡು ಉರಿತಾ ಇದೆ. ಆ, ಇಡೀ ಬೀದಿ ಬೀದಿಗಳಲ್ಲಿ ಮುಸ್ಲಿಮರು ಇವತ್ತು ಬೀದಿ ಬೀದಿಗೆ ನುಗ್ಗಿದ್ದಾರೆ ಮತ್ತು ಸಿಕ್ಕ ಸಿಕ್ಕ ವೆಹಿಕಲ್ಗಳಿಗೆ ಕಲ್ಲೊಡಿತಾ ಇದ್ದಾರೆ, ಬೆಂಕಿ ಹಚ್ಚುತ್ತಾ ಇದ್ದಾರೆ. ಇಡೀ ನಾಗ್ಪುರದಲ್ಲಿ ಇವತ್ತು ಅತ್ಯಂತ ದೊಡ್ಡ ಭಯದ ವಾತಾವರಣ ನಿರ್ಮಾಣ ಆಗಿದೆ. ಯಾವ ಸಂಘ ಪರಿರ ಪರಿವಾರದವರು, ಯಾವ ಆರ್ ಎಸ್ ಎಸ್ನವರು, ಯಾವ ಬಿಜೆಪಿಯವರು ಈ ದೇಶದಲ್ಲಿ ಏನಾಗಬೇಕು ಅಂತ ಬಯಸಿದ್ರೋ ಇವತ್ತು ನಮ್ಮ ದೇಶದಲ್ಲಿ ಅದು ಆಗೇ ಹೋಯ್ತು. ಇವತ್ತು ನಾಗ್ಪುರದಲ್ಲಿ ಬೆಂಕಿ ಹಚ್ತಾ ಹಚ್ತಾ ಸಿಕ್ಕ ಸಿಕ್ಕ ಕಲ್ಲುಗಳು ಹೊಡಿತಾ ಹೊಡಿತಾ ಇವತ್ತು ಮುಸ್ಲಿಮ್ಸ್ ಬಾಂಧವರು ಇವತ್ತು ರೊಚ್ಚಿಗೆದ್ದಿದ್ದಾರೆ. ಅಂದ್ರೆ ಬೆಳಗ್ಗೆ ಜಂತರ್ ಮಂತರ್ನಲ್ಲಿ ದೆಹಲಿಯಲ್ಲಿ ವಕ್ಫ್ ಆಸ್ತಿಗಳನ್ನ ಉಳಿಸಿ ನಮ್ಮ ಆಸ್ತಿ ಕಿತ್ಕೋಬೇಡಿ ಅಂತೇಳಿ ಬೆಳಗ್ಗೆ ಪ್ರತಿಭಟನೆ ಮಾಡಿದ್ರು. ಇವತ್ತು ರಾತ್ರಿ ಸುಮಾರು ಹನ್ನೊಂದು ಹನ್ನೊಂದು ಗಂಟೆ ಹನ್ನೊಂದು ಗಂಟೆಯ ಸುಮಾರಿಗೆ, ಹನ್ನೊಂದರಿಂದ ಹನ್ನೊಂದುವರೆ ಗಂಟೆ ಸುಮಾರಿಗೆ ಒಂದು ರೂಮರ್ ಬಂತು. ಏನಂತಂದ್ರೆ ನಾಗ್ಪುರದ ಮಸೀದಿಯ ಪಕ್ಕದ ಮಸೀದಿಯಲ್ಲಿ ಹೋಲಿ ಪುಸ್ತಕ ಕುರಾನ್ ಕುರಾನ್ಗೆ ಬೆಂಕಿ ಹಚ್ಚಲಾಗಿದೆ, ಅದನ್ನ ಸುಡಲಾಗಿದೆ ಮತ್ತು ಮಸೀದಿಯನ್ನ ಒಡೆಯಲಾಗಿದೆ ಅಂತ ಹೇಳಿ ಒಂದು ಸುದ್ದಿ ಹಬ್ಬುತ್ತೆ. ಈ ಸುದ್ದಿ ಹಬ್ಬದ ತಕ್ಷಣನೇ ಎಲ್ಲ ಇದು ಪವಿತ್ರ ರಂಜಾನ್ ಸಮಯ, ಈ ಪವಿತ್ರ ರಂಜಾನ್ ಸಮಯದಲ್ಲಿ ಮುಸ್ಲಿಮರು ಈಗ ತಾನೇ ಅವರು ಚಂದ್ರನ್ ನೋಡಿ ಊಟ ಮಾಡಿರ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ಅವರು ಇಡೀ ಜನ, ಮುಸ್ಲಿಂ ಜನ ನಮ್ಮ ಧರ್ಮಕ್ಕೆ ಬೆಂಕಿ ಬಿತ್ತು, ನಮ್ಮ ಧರ್ಮ ಗ್ರಂಥಕ್ಕೆ ಬೆಂಕಿ ಹಾಕಿದ್ರು, ಈ ರೀತಿ ಒಂದು ದೊಡ್ಡ ಆತಂಕಕ್ಕೊಳಗಾಗಿ ಜನ ಕಲ್ಲು ತಗೊಂಡು ಹೊಡೆಯಕ್ ಶುರು ಮಾಡಿದ್ರು. ಇದು ನಾವು ಇವತ್ತು ಟ್ವಿಟರ್ ಅಲ್ಲಿ ನೋಡಿದ್ರೆ ನಾಗ್ಪುರ ಇವತ್ತು ಹೊತ್ಕೊಂಡು ಉರಿತಾ ಇದೆ. ನಾಗ್ಪುರದಲ್ಲಿ ನಾಗರ ಹಾವುಗಳು, ಏನು ನಾಗರ ಹಾವುಗಳು ಬಿಲ್ಲಲ್ಲಿ ಸೇರ್ಕೊಂಡಿದ್ದೋ, ಆ ಏನೇನು ಆಗ್ಬೇಕು ಅಂತ ಕಳೆದ ಒಂದು ಹದಿನೈದು ದಿವಸದಿಂದ ಔರಂಗಜೇಬ್ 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 ಅಂತ ಹೇಳ್ತಾನೆ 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 ಕೊನೆಗೂ ಬೆಂಕಿ ಹಚ್ಚಿಸ್ಬಿಟ್ರು ಬೆಂಕಿ ಹಚ್ಚಿಸ್ಬಿಟ್ರು. ಆರ್ ಎಸ್ ಎಸ್ ನ ಕಚೇರಿ ಇರ್ತಕ್ಕಂಥದ್ದು, ಆರ್ ಎಸ್ ಎಸ್ ನ ಹೆಡ್ ಕ್ವಾರ್ಟರ್ ನಾಗ್ಪುರ. ಈ ನಾಗ್ಪುರದಲ್ಲೇ ಇವತ್ತು ಬೆಂಕಿ ಬಿದ್ದಿದೆ. ಈ ಬೆಂಕಿ ಹಚ್ಚಿ ಇವತ್ತು ಇಡೀ ಭಾರತಕ್ಕೆ ಇದನ್ನ ಹಬ್ಸೋದಕ್ಕೆ ಆರ್ ಎಸ್ ಎಸ್ ಮತ್ತು ಬಿಜೆಪಿ ಸಿದ್ಧವಾಗಿದೆ. ಅಂದ್ರೆ the divider of chief, divider in chief, the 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 most communal politician Narendra Modi, R S S success ಆಗಿದ್ದಾರೆ. ಮಹಾರಾಷ್ಟ್ರದ ಮುಖ್ಯಮಂತ್ರಿ ಫಡ್ನವೀಸ್ ಸಕ್ಸಸ್ ಆಗಿದ್ದಾರೆ. ಇವತ್ತು ನಾಗ್ಪುರಕ್ಕೆ ಬೆಂಕಿ ಬಿದ್ದಿದೆ. ಮುಸ್ಲಿಮ್ಸ್ ನೋಡಿ, ಇದು ಮುಸ್ಲಿಮ್ಸ್ ಅಂದ್ರೆ ಕಲ್ಲೊಡಿತಾರೆ, ಬೆಂಕಿ ಹಾಕ್ತಾರೆ, ಸುಡುತ್ತಾರೆ, ಹೊಡಿತಾರೆ, ಇದು ಮುಸ್ಲಿಮ್ಸ್, ಇವರು ಮುಸ್ಲಿಮ್ಸ್ ನೋಡಿ. ಶಾಂತಿಯ ಧರ್ಮ ಇಸ್ಲಾಂ, ಶಾಂತಿಯ ದೂತರು ಮುಸ್ಲಿಮರು. ನೋಡಿ ಅವ್ರು ಎಷ್ಟು ಚೆನ್ನಾಗಿ ಆ ರಂಜಾನ್ ಆಚರಿಸ್ತಾ ಇದಾರೆ, ನೋಡಿ ಅವ್ರು ಎಷ್ಟು ಚೆನ್ನಾಗಿ ನಿಮ್ಮ ವಾಹನಗಳಿಗೆ ಬೆಂಕಿ ಕೆಂಪು ಬೆಂಕಿಯ ಬಣ್ಣವನ್ನ ಬಳಿತಾ ಇದಾರೆ, ಹೇಗೆ ಕಲ್ಲು ಹೊಡೆದು ನಿಮ್ಮ ವಾಹನಗಳನ್ನ ರಿಪೇರಿ ಮಾಡ್ತಾ ಇದಾರೆ ನೋಡಿ, ಇವರೇ ಮುಸ್ಲಿಂ ಬಾಂಧವರು, ಇವರೇ ನಿಮ್ಮ ಸಹೋದರರು, ಇದೇ ಶಾಂತಿ ಸೌಹಾರ್ದೆಯ ಭಾರತ, ನೋಡಿ ನಿಮ್ಮ ಭಾರತ ಅಂತ ಹೇಳಿ ಆರ್ ಎಸ್ ಎಸ್ ಬಿಜೆಪಿಯ ಇಡೀ I T team, troll team, ಹಿಂದುತ್ವವಾದಿಗಳು ಇವತ್ತು ಬಹಳ ಚೆನ್ನಾಗಿ ಬೆಂಕಿ ಕಾಯಿಸ್ಕೋತಾ ಇದ್ದಾರೆ. ಆ ಬೆಂಕಿ ಮುಸ್ಲಿಮರು ಹಚ್ಚಿದ ಬೆಂಕಿಯಲ್ಲಿ ಬೆಂಕಿ ಕಾಯಿಸ್ಕೋತಾ ಇದ್ದಾರೆ. ಇದು ಇವತ್ತು ನಾ ಇವತ್ತು ರಾತ್ರಿ ಇವತ್ತು ಈಗ ಇನ್ನೂ ಕಂಟ್ರೋಲ್ ಬಂದಿಲ್ಲ. ಅಲ್ಲಿ ಹೇಳ್ತಾ ಇದೆ ಫಡ್ನವೀಸ್ ಶಾಂತಿ ಕಾಪಾಡ್ಕೊಳ್ಳಿ ಎರಡು ಧರ್ಮದವರು ಅಂತ ಹೇಳ್ತಾರೆ. ಆದ್ರೆ ಅದೇ ಇವತ್ತು ರಾತ್ರಿ ಒಂಬತ್ತು ಗಂಟೆಗೆ ಅವ್ರು ಹೇಳಿಕೆ ಕೊಡ್ತಾರೆ, ನಾವು ಯಾಕೆ ಔರಂಗಜೇಬನ ಸಮಾಧಿ ಕಾಯ್ಬೇಕು, ಯಾವನಾದ್ರೂ ಸಮಾಧಿ ಹಾಕೊಂಡೋಗ್ಲಿ, ನಾವ್ಯಾಕೆ ಕಾಯ್ಬೇಕು ಒಂದು ಸಮಾಧಿನ, ಔರಂಗಜೇಬನ ಸಾಬ್ರ ಸಮಾಧಿ ನಾವ್ಯಾಕೆ ಕಾಯ್ಬೇಕು ಅಂತೇಳಿ ಅತ್ಯಂತ ಒಂದು ಆ ಆಘಾತಕಾರಿ ಸ್ಟೇಟ್ಮೆಂಟ್ ಅನ್ನ ಫಡ್ನವೀಸ್ ಕೊಡ್ತಾರೆ. ಫಡ್ನವೀಸ್ ಕೊಟ್ಟ ಹೇಳಿಕೆ ಕೊಟ್ಟ ಕೆಲವೇ ಎರಡೇ ಎರಡು ಗಂಟೆಯಲ್ಲಿ ಬೆಂಕಿ ಬೀಳುತ್ತೆ ನಾಗ್ಪುರದಲ್ಲಿ. ನೋಡಿ, ನಿನ್ನೆ ನಾಗ್ಪುರದ ಎಂ ಪಿ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಒಂದು ಹೇಳಿಕೆ ಕೊಟ್ಟಿದ್ರು, ನಾನು ಜಾತಿ ಪಾತಿ ಮಾಡಲ್ಲ, ಅಬ್ದುಲ್ ಕಲಾಂನಂತಹ ಅಬ್ದುಲ್ ಕಲಾಂನಂತಹ ಒಬ್ಬ ಲೀಡರ್, ಮುಸ್ಲಿಂ ಲೀಡರ್ ಬೇಕು ಅಂತ ಹೇಳಿದ್ರು. ಮತ್ತು ಮುಸ್ಲಿಮರಿಗೆ ಯಾವುದೇ ಸರ್ಕಾರದ ಶಿಕ್ಷಣ ಕೊಟ್ಟಿಲ್ಲ, ಅವರಿಗೆ ಸಮಾನ ಹಕ್ಕು ಕೊಟ್ಟಿಲ್ಲ, ನಾನು ಅವ್ರು ಕೊಡಿಸ್ತೀನಿ, ನಾನು ಜಾತಿ ಪಾತಿ ನೋಡಲ್ಲ ಅಂತ ಹೇಳಿಕೆ ಕೊಟ್ಟಿದ್ರು ನಿನ್ನೆ. ಇವತ್ತು ನಿತಿನ್ ಗಡ್ಕರಿಯ ಕ್ಷೇತ್ರದಲ್ಲಿ ಇವತ್ತು ಮುಸ್ಲಿಮರನ್ನ ಅವರನ್ನ ಅವರು ಬೀದಿಗೆ ಬರೋ ಹಾಗೆ, ಅವ್ರಿಗೆ ಅವರು ಕೆರಳಿ ಕೆಂಡವಾಗಿ ಕಲ್ಲು ಕಲ್ಲು ಬೆಂಕಿ ಎಲ್ಲ ತಗೊಂಡು ಆಚೆ ಬರೋ ಹಾಗೆ ಮಾಡಿದ್ದಾರೆ. ಇವತ್ತು ಅವ್ರನ್ನ ಅನ್ಕಂಟ್ರೋಲ್ ಮಾಡಕ್ಕೆ ಆಗದೇ ಇರುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಮಹಾರಾಷ್ಟ್ರ ಸರ್ಕಾರ ಹೇಳ್ತಾರೆ ಕಂಟ್ರೋಲ್ ಆಗಿದೆ ಅಂತ ಹೇಳಿ, ಆದ್ರೆ ಯಾವುದೇ ಕಂಟ್ರೋಲ್ ಸಿಗ್ತಾ ಇಲ್ಲ. ಇನ್ನು ಸಿಕ್ ಸಿಕ್ಕ ಕಡೆ ಬೆಂಕಿ ಹಚ್ಚುತ್ತಾ ಇದ್ದಾರೆ, ಕಲ್ಲುಡಿತಾ ಇದ್ದಾರೆ ಮತ್ತು ಸಿಕ್ ಸಿಕ್ತವ್ರಿಗೆ ಅವ್ರಿಗೂ ಏಟು ಬೀಳ್ತಾ ಇದೆ. ಸೊ ಇದು ಈ ಸ್ಥಿತಿ, ನಾಗ್ಪುರದ ಸ್ಥಿತಿ. ಈಗ ಇದನ್ನೇ ಈಗ ಈ ಏನು ಹಿಂದುತ್ವವಾದಿಗಳು, ಬಿಜೆಪಿಗರು ಮತ್ತು ಆರ್ ಎಸ್ ಎಸ್ ವಾದಿಗಳಿಗೆ ಇದನ್ನೇ ಆಧಾರವಾಗಿ ಇಟ್ಕೊಂಡು ನೋಡಿ, ಮುಸ್ಲಿಮರನ್ನ ಮಟ್ಟ ಹಾಕಿ ಮುಸ್ಲಿಮ್ಸ್ ಹೀಗ್ ಮಾಡ್ತಾರೆ, ಹಿಂದೂಗಳನ್ನ ಮುಗಿಸ್ತಾರೆ, ಬನ್ನಿ ಅಂತ ಹೇಳಿ ಮತ್ತಷ್ಟು ದ್ವೇಷದ ಉದ್ವೇಗದ ವಾತಾವರಣ ನಿರ್ಮಾಣ ಮಾಡ್ತಾರೆ. ಸೊ ಕೊನೆಗೂ ಸಕ್ಸಸ್ ಆದ್ರು ಕೊನೆಗೂ ಸಕ್ಸಸ್ ಆದ್ರು ಆರ್ ಎಸ್ ಎಸ್, ಕೊನೆಗೂ ಸಕ್ಸಸ್ ಆದ್ರು ಫಡ್ನವೀಸ್, ಕೊನೆಗೂ ಸಕ್ಸಸ್ ಆದ್ರು ನರೇಂದ್ರ ಮೋದಿ. ಇದುವರೆಗೂ ಮುಸ್ಲಿಮರು ತಾಳ್ಮೆಯನ್ನ ಕಾಯ್ಕೊಂಡು ತಾಳ್ಮೆಯಿಂದ ಇದ್ರು, ತಾಳ್ಮೆಯಿಂದ ವರ್ತಿಸ್ತಾ ಇದ್ರು. ಆದ್ರೆ ಇವತ್ತು ನಾಗ್ಪುರದ ಮುಸ್ಲಿಮ್ಸ್ ತಾಳ್ಮೆಗೆಟ್ರು. ಅವರು ಯಾವ ಯಾವ ಕಡೆ ಮುಸ್ಲಿಮ್ಸ್, ಮೈಸೂರಲ್ಲಿ ಇದೇ ಆಗಿದ್ದು, ಮೈಸೂರಲ್ಲಿ ಮುಸ್ಲಿಂ ವೇಷಧಾರಿಗಳಾಗಿ ಮತ್ತು ಈಗ ಕೆಲವರು ಮುಸ್ಲಿಮರಲ್ಲೇ ಈಗ ಎಲ್ಲರೂ ಕೂಡ ಆರ್ ಎಸ್ ಎಸ್ ರಾಷ್ಟ್ರೀಯ ಮುಸ್ಲಿಮರಾಗ್ಬಿಟ್ಟಿದ್ದಾರೆ. ಸೊ ಇಂಥ ಮುಸ್ಲಿಂ ಸೇರ್ಕೊಂಡು ಇವತ್ತು ದೇಶಕ್ಕೆ ಬೆಂಕಿ ಹಾಕ್ತಾರೆ. ಇವರು ಬಾಡಿಗೆ ಮುಸ್ಲಿಮರು ಅಂತ ಕರಿಬಹುದು. ಈ ಬಾಡಿಗೆ ಮುಸ್ಲಿಮರು ಇವತ್ತು ಕಲ್ಲು ಕಲ್ಲು ಹೊಡಿತಾ ಇದ್ದಾರೆ, ಬೆಂಕಿ ಹಾಕ್ತಾ ಇದ್ದಾರೆ. ಮತ್ತು ಈ ಇವತ್ತು ಈ ದೇಶ ಈ ಈ ದ್ವೇಷದ ಬೆಂಕಿಯನ್ನ ಆರಿಸೋದು ಹೇಗೆ, ಈ ದ್ವೇಷದ ಬೆಂಕಿಯನ್ನ ಆರಿಸೋದು ಹೇಗೆ? ನಿನ್ನೆ ತಾನೇ ಪ್ರಧಾನಿ ಮೋದಿ ನಾವೆಲ್ಲ ಧರ್ಮಗಳನ್ನು ಸಮಾನ ಕಾಣ್ತೀವಿ ಅಂತ ಹೇಳಿ ಹೇಳಿದ್ರು. ನಾನು ರಾತ್ರಿ ಒಂಬತ್ತು ಗಂಟೆಗೆ ಒಂದು ಲೈವ್ ನೇರ ಪ್ರಸಾರ ಕೊಟ್ಟಿದ್ದೆ. ಮೋದಿ ಇನ್ ಕೆಲವೇ ದಿನಗಳಲ್ಲಿ ಪಾಕಿಸ್ತಾನ ಜೊತೆ ಯುದ್ಧ ಮಾಡ್ತಾರೆ, ಒಂದು ವಾತಾವರಣ, ಎಂತ ವಾತಾವರಣ ಕ್ರಿಯೇಟ್ ಮಾಡ್ತಾರೆ, ಎಮರ್ಜೆನ್ಸಿ ವಾತಾವರಣ ಕ್ರಿಯೇಟ್ ಮಾಡ್ತಾರೆ. ಈಗಾಗಲೇ ಕ್ರಿಯೇಟ್ ಆಗೋಯ್ತು ಎಮರ್ಜೆನ್ಸಿ ವಾತಾವರಣ. ಮಹಾರಾಷ್ಟ್ರದಲ್ಲಿ ಚುನಾವಣೆ ಗೆದ್ದಂತಹ ಮಹಾರಾಷ್ಟ್ರ ಚುನಾವಣೆ ಗೆದ್ದಂತಹ ಸರ್ಕಾರ ಫಡ್ನವೀಸ್ ಸರ್ಕಾರ ಅವರಿಗೆ ಹೇಳಿಕೆ ಕೊಟ್ಟಿದ್ದಂತಹ ಗ್ಯಾರಂಟಿಗಳನ್ನ ಯಾವುದೇ ಗ್ಯಾರಂಟಿಗಳನ್ನ ಫುಲ್ಫಿಲ್ ಮಾಡಲಿಲ್ಲ. ಲಾಡ್ಲಿ ಬೆಹನಾ ಈ ತರ ಯಾವುದೇ ಯೋಜನೆಗಳಿಗೆ ಹಣ ಹಾಕ್ಲಿಲ್ಲ, ಅವ್ರು ಒಂದ್ ತಿಂಗಳು ಕೂಡ ಹಣ ಹಾಕ್ಲಿಲ್ಲ. ಯಾವ ಅವ್ರು ಕೊಟ್ಟಂತಹ ಗ್ಯಾರಂಟಿಗಳನ್ನು ಕೂಡ ನೆನೆಸ್ಕೊಳ್ಳುವಿಲ್ಲ, ಅದ್ರ ಬಗ್ಗೆ ಮಾತು ಆಡ್ಲಿಲ್ಲ. ಅವ್ರು ಒಂದೇ ಮಾತಾಡಿದ್ದು, ಔರಂಗಜೇಬು ಔರಂಗಜೇಬ್ ಸಮಾಧಿ ಆಗಿಬೇಕು, ಔರಂಗಜೇಬನ್ ಸಮಾಧಿ ಆಗಿಬೇಕು, ಔರಂಗಜೇಬ್ ಸಮಾಧಿ ಆಗಿಬೇಕು ಅಂತ.
ಔರಂಗಜೇಬ್ ಸಮಾಧಿ ಆಗಿದ್ರೆ ನಿಮ್ಗೆ ಏನ್ ಸಿಗುತ್ತಲ್ಲ? ಏನಿಲ್ಲ ಅಲ್ಲಿ, ಅಲ್ಲಿ ಏನಿರುತ್ತಲ್ಲ. ಇದು ಅಂದ್ರೆ ಜನಕ್ಕೂ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಜನಕ್ಕೂ ಬೆಂಕಿ ಹಾಕಿ ಕಲ್ಲೊಡೆದು ನಮ್ ದೇಶ ನಾವೇ ಶಾಂತಿಯನ್ನ ಸ್ಥಾಪನೆ ಮಾಡ್ಕೊಂಡ್ರೆ ನಮಗೇನಾಗುತ್ತೆ ಅಂತ ಕೂಡ ಮುಸ್ಲಿಮ್ಸ್ಗೆ ಅರ್ಥ ಆಗ್ತಾ ಇಲ್ಲ. ಹಾಗೆ ನೋಡಿ, ಇವ್ರು ಮುಸ್ಲಿಮ್ಸ್ಗೆ ಯಾಕೆ ವಕ್ಫ್ ಆಸ್ತಿ ಯಾಕೆ, ಅವ್ರ ವಕ್ಫ್ ಆಸ್ತಿ ಅವ್ರಿಗೆ ಯಾಕೆ ಅಷ್ಟೊಂದು ಆಸ್ತಿ ಬೇಕು? ಈಗ ಇವರೆಲ್ಲ ಕೇಳ್ತಾ ಇದ್ರಲ್ಲ, ವಕೀಲರುಗಳು, ಬುದ್ಧಿಜೀವಿಗಳು, ಕಾನೂನು ತಜ್ಞರೆಲ್ಲ ಕೇಳ್ತಾರೆ, ಅವ್ರಿಗೆ ಯಾಕೆ ಅಷ್ಟು ಆಸ್ತಿ ಅಂತ ಹೇಳಿ. ಈ ಆಸ್ತಿಗಳನ್ನ ಕೊಟ್ಟವ್ರು ಯಾರು ಅವ್ರಿಗೆ? ಸರ್ಕಾರ ಕೊಡ್ತಾ ಅಥವಾ ಹಿಂದೂ ಧರ್ಮದ ಇವು ಈ ಟೇಕೆದಾರರು ಕೊಟ್ರ ಅವ್ರಿಗೆ ಆಸ್ತಿಗಳನ್ನ? ಈ ಆಸ್ತಿಗಳನ್ನ ಕೊಟ್ಟವ್ರು ಯಾರು? ಯಾರೋ ಅವ್ರಿಗೆ ದಾನ ಕೊಟ್ಟಿದ್ದು ಮುಸ್ಲಿಮ್ಸ್ಗೆ, not government. ನಿಮ್ಗೆ ಯಾವುದೇ ಸರ್ಕಾರ ಕೊಟ್ಟಿಲ್ಲ, ಇಂದಿರಾ ಗಾಂಧಿ ಸರ್ಕಾರ ಕೊಟ್ಟಿಲ್ಲ, ನೆಹರು ಸರ್ಕಾರ ಕೊಟ್ಟಿಲ್ಲ, ಯಾರೋ ಅವ್ರಿಗೆ ದಾನ ಕೊಟ್ಟಿಲ್ಲ, ಅದು ಅವರೇ ಅರ್ನ್ ಮಾಡಿದ್ದು. ಸೊ ಅವರ ಆಸ್ತಿಯನ್ನ ವಕ್ಫ್ ಆಸ್ತಿ, ದೇವರ ಆಸ್ತಿ ಅಂತ ಹೇಳಿ ಕಾಪಾಡ್ಕೊಂಡು ಹೋಗ್ತಾರೆ. ಆದ್ರೆ ನಿಮ್ಮ ಹಿಂದೂಗಳಿಗೆ ಯೋಗ್ಯತೆಗೆ ನೀವು ಆ ಏನು ಮುಜರಾಯಿ ಇಲಾಖೆಗೆ ಎಷ್ಟೆಷ್ಟು ಆ ಏನು ಅಂತದ ಏನಂತ ಅದಕ್ಕೆ ಆ ಮುಜರಾಯಿ ಇಲಾಖೆ ಆಸ್ತಿ, ಆ ಆಸ್ತಿಗಳಲ್ಲಿ ದೇವಸ್ಥಾನಕ್ಕೆ ಅಂತ ಹೇಳಿ ಆಸ್ತಿಗಳನ್ನು ಬರ್ದಿರ್ತಾರೆ. ಆ ದೇವಸ್ಥಾನಗಳಿಗೆ ನಾಲ್ಕೈದು ಎಕರೆ, ಐದು ಎಕರೆ ಹೀಗೆ ಆ ಅವ್ರಿಗೆ ಒಂದು ತಸ್ತೀಕ್ ಅಂತ ಹೇಳಿ ತಸ್ತೀಕ್ ಭೂಮಿ ಅಂತ ಇರುತ್ತೆ. ಈ ತಸ್ತೀಕ್ ಭೂಮಿ ತೋಪುಗಳು, ನೆಡುತೋಪುಗಳು, ಗುಂಡು ತೋಪುಗಳೆಲ್ಲ ಇರ್ತಿತ್ತು. ಏನದು ಕೊಡುಗೆ ಜಮೀನು ಅಂತ ಕರೀತಾರೆ. ಈ ಕೊಡುಗೆ ಜಮೀನುಗಳು ಏನಾದವು? ಹಿಂದೂಗಳೇ ಹೇಳಿ, ಏನಾಯ್ತು ಕೊಡುಗೆ ಜಮೀನುಗಳು? ಏ ಯಾವ್ಯಾವ ಜಮೀನುಗಳು ಎಲ್ಲೆಲ್ಲಿ ಲೇಔಟ್ಗಳಾಯ್ತು? ನಿನ್ನೆ ಮೊನ್ನೆ ತೋಪಿರಂಗ ಅಂತ ಹೇಳಿ ತುಮಕೂರು ಜಿಲ್ಲೆಯಲ್ಲಿ ಒಂದು ತೋಪಿರಂಗನ ಜಾತ್ರೆ ಆಯ್ತು. ಆ ತೋಪಿರಂಗನ್ಗೆ ಆ ತೋಪಿತ್ತಲ್ಲ, ತೋಪ್ ಏನಾಯ್ತು? ಆ ತೋಪು ನುಂಗು ನೀರ್ ಕುಡ್ದನ ಆ ಅರ್ಚಕ ಏನಾಯ್ತು? ಆ ತಹಶೀಲ್ದಾರ್ಗೆ ನಾವೆಲ್ಲ ನಿರಂತರವಾಗಿ ಕೇಳ್ದ ಅವನ್ಗೆ, ತಹಶೀಲ್ದಾರ್ಗೆ ಏನಾಯ್ತು ಆ ಜಾಗ ಏನಾಯ್ತು ಅಂತೇಳಿ ಯಾರು ಉತ್ತರ ಕೊಡಲ್ಲ. ಆದ್ರೆ ಮುಸ್ಲಿಮ್ಸ್ ಆ ಜಾಗವನ್ನ ಅವ್ರು ಕಾಪಾಡ್ಕೊಂಡು ಆಸ್ತಿ ಹೋಗ್ತಾ ಇದ್ದಾರೆ. ಆದ್ರೆ ಅಲ್ಲೂ ಕೆಲವರು ಬಂದು ಸೇರ್ಕೊಂಡಿದ್ದಾರೆ. ಸಾಮಾನ್ಯವಾಗಿ ಆ ಕೊಳಗೇರಿ ಇದ್ದೇ ಇರುತ್ತೆ, ಕೊಳಗೇರಿ ಕೊಳಗೇರಿ ಅಂದ್ರೆ ಅಲ್ಲಿ ಕೊಚ್ಚೆ ಇದ್ದೇ ಇರುತ್ತೆ, ಕೊಚ್ಚೆಗಳಲ್ಲಿ ಹಿಂದ್ ಹಂದಿಗಳಿರ್ತವೆ. ಸೊ ಎಲ್ಲಾ ಕಡೆ ಹಂದಿಗಳು ಇರ್ತವೆ, ಎಲ್ಲಿ ಕೊಳಗೇರಿಗಳು ಆ ಕೊಳಗೇರಿಗಳು. ಸೊ ಅಂತವ್ರು ಕೊಳೆ ಮಾಡ್ತಾನೆ ಇರ್ತಾರೆ. ಆ ಕೊಳೆಯನ್ನ ಸ್ವಚ್ಛ ಮಾಡಿ ನಾವು ಮುಂದಕ್ಕೆ ಹೋಗ್ಬೇಕು. ಸೊ ಇವತ್ತು ನಾಗ್ಪುರದಲ್ಲಿ ಮುಸ್ಲಿಮರನ್ನ ಕೆಣಕಿ ಬೆಂಕಿ ಹಚ್ಚಿದ್ದಾರೆ. ನಾನು ಆಗ್ಲೇ ಹೇಳಿದಾಗೆ ಪಾಕಿಸ್ತಾನಕ್ಕೆ ಯುದ್ಧ ಮಾಡೋದಕ್ಕೆ ಮೋದಿ ಕಾಯ್ತಾ ಇದ್ದಾರೆ. ಸಿದ್ಧವಾಗಿದೆ ಎಲ್ಲ ಅಸ್ತ್ರ. ರಾಷ್ಟ್ರದಲ್ಲಿ ತುರ್ತು ಪರಿಸ್ಥಿತಿ ಹೇರಿ ಒನ್ ನೇಷನ್ ಒನ್ ಎಲೆಕ್ಷನ್ ತರೋದಕ್ಕೆ ಮತ್ತು ನೀವು ಎಲ್ಲ ಅಧಿಕಾರಗಳನ್ನು ಕಿತ್ಕೊಳ್ಳೋದಕ್ಕೆ ಮತ್ತು ಯಾವತ್ತು ಶಾಶ್ವತವಾಗಿ ಬಿಜೆಪಿ ಇರುತ್ತೆ. One nation one election, one leader, one party, one culture, one language. ಇದು ಮೋದಿಯವರ ಸೂತ್ರ, ಆರ್ ಎಸ್ ಎಸ್ ನ ಸೂತ್ರ, ಈ ಎಲ್ಲ ಸೂತ್ರಗಳನ್ನ ಪಾಲಿಸ್ತಾ ಇವತ್ತು ಬಿಜೆಪಿ ಕೊನೆಗೂ ಸಕ್ಸಸ್ ಆಗಿದೆ. ಭಾರತಕ್ಕೆ ಶಾಂತಿಯುತ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕರೀತಾ ಕುವೆಂಪು ಕರೆದಂತಹ ಈ ದೇಶದ, ಈ ನಾಡಿನಲ್ಲಿ, ಈ ದೇಶದಲ್ಲಿ ಇವತ್ತು ಬೆಂಕಿ ಬಿದ್ದಿದೆ. ಇವತ್ತು ಇವ ಚರ್ಚೆ ಕೂಡ ಇವತ್ತು ಕರ್ನಾಟಕದ ಅಸೆಂಬ್ಲಿಯಲ್ಲಿ ಕೂಡ ಇದೇ ಚರ್ಚೆ. ನಮ್ಮ ರಾಜ್ಯಕ್ಕೆ ಕೇಂದ್ರ ಸರ್ಕಾರ ಅನುದಾನ ಕೊಟ್ಟಿಲ್ಲ, ಒಂದು ಲಕ್ಷ ಕೋಟಿ ರೂಪಾಯಿ ಸಾಲ ಕೊಟ್ಟಿದ್ದಾರೆ. ನಮ್ ನಮ್ ದುಡ್ಡು ಟ್ಯಾಕ್ಸ್ ತಗೊಂಡು, ಒಕ್ಕೂಟ ವ್ಯವಸ್ಥೆಯಲ್ಲಿ ನಮ್ಮ ರಾಜ್ಯದ ಟ್ಯಾಕ್ಸ್ ತೆಗೆದುಕೊಂಡು ನಮಗ್ ಸಾಲ ಕೊಡ್ತಾರಂತ ಹೇಳಿ ಇವ್ರ ಯೋಗ್ಯತೆಗೆ ಬೆಂಕಿ ಹಾಕ. ನಿರ್ಮಲಾ ಸೀತಾರಾಮನ್, ನಿರ್ಮಲಾ ತಾಯಿ ನಮ್ಮ ರಾಜ್ಯದಲ್ಲಿ ಗೆದ್ದು ನಮ್ಮ ರಾಜ್ಯದಿಂದ ಅಭ್ಯರ್ಥಿಯಾಗಿ ಅಲ್ಲಿ ಸಚಿವೆ ಆಗಿ ನಮ್ಮ ರಾಜ್ಯಕ್ಕೆ ಮೂರು ಉಂಡೆ ನಾಮ ತಿಕ್ತಾರೆ, ಉಂಡೆ ನಾಮ. ತೇಜಸ್ವಿ ಸೂರ್ಯ, ಅಮಾಸೆ ಸೂರ್ಯ ಅಂತ ಟೀಕೆ ಮಾಡಿದಂತ ಸಿದ್ದರಾಮಯ್ಯ ಅವ್ರ ಮದ್ವೆಗೆ ಹೋಗಿ ಎರಡು ಕೈ ಎತ್ತು ಹಿಂಗೆ ಆಶೀರ್ವಾದ ಮಾಡಿ ಬರ್ತಾರೆ. ಇವತ್ತು ಅದೇ ತೇಜಸ್ವಿ ಸೂರ್ಯ ಇವತ್ತು ಡೆಲ್ಲಿಲಿ ಕುತ್ಕೊಂಡು ಡೆಲ್ಲಿಲಿ ಕುತ್ಕೊಂಡು ಸಿದ್ದರಾಮಯ್ಯನ ಕುಂಡಿಗೆ ನಾಮ ಹಾಕ್ತಾ ಇದ್ದಾನೆ. ಕುಂಡಿಗೆ, ಹಣೆಗಲ್ಲ, ಕುಂಡಿಗೆ ನಾಮ ಹಾಕ್ತಾ ಇದ್ದಾನೆ. ಬಾಯಿ ಬಂದಂಗೆ ಸಿದ್ದರಾಮಯ್ಯ ಸರ್ಕಾರದ ಹೇಳಿಕೆ ಕೊಡ್ತಾ ಇದ್ದಾನೆ. ಆದ್ರೆ ಅದೇ ಸಿದ್ದರಾಮಯ್ಯ ನೆನೆ ಊಟಕ್ಕೂ ಅಲ್ಲಿ ಮದ್ವೆಗೆ ಹೋಗಿ ಚಪ್ಪರ್ಸ್ಕೊಂಡು ಊಟ ಮಾಡಿ ಆಶೀರ್ವಾದ ಮಾಡಿ ಬಂದ್ರು. ಅಲ್ಲ, ವೈಯಕ್ತಿಕವಾಗಿ ಹೋಗ್ ಹೋಗ್ಬಾರ್ದು ಅಂತ ಹೇಳ್ತಾರೆ. Ideology, what is your ideology? What is Tejasvi Surya status, mind status? What is your mind mind status? Who are your followers? ಇವತ್ತು ಸಿದ್ದರಾಮಯ್ಯ ಹೇಳ್ತಾರೆ ಸೆಷನ್ ಅಲ್ಲಿ ಒಂದ್ ಲಕ್ಷ ರೂಪಾಯಿ ಕೊಟ್ಟು ಸಾಲ ಕೊಟ್ಟಿದ್ದಾರೆ ನಮ್ಗೆ, ಇದು ಅನುದಾನ ಅಲ್ಲ ಅಂತ ಹೇಳ್ತಾರೆ. ಸೊ ಅನುದಾನ ತರೋದಕ್ಕೆ ಪ್ರಶ್ನೆ ಕೇಳೋದಕ್ಕೆ ಇದೇ Tejasvi Surya, R Ashok, C T Ravi, Vijayendra, ಹೀಗೆ ಬೆಂಗಳೂರಿನ ಎಲ್ಲಾ ಶಾಸಕರುಗಳು ಹೋಗಿ ಮುಖ್ಯಮಂತ್ರಿಯ ಹಿಂದೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡು ಹೇಳಿದ್ರು, ಬೆಂಗಳೂರು ಅತಿ ಹೆಚ್ಚು ಟ್ಯಾಕ್ಸ್ ಕೊಡುತ್ತೆ ಕರ್ನಾಟಕಕ್ಕೆ, ನಮಗೆ ಹೆಚ್ಚು ಅನುದಾನ ಕೊಡಿ ನಮ್ಗೆ ಬೆಂಗಳೂರಿನ ಶಾಸಕರಿಗೆ ಸಂಸದರಿಗೆ ಅಂತ ಹೇಳಿದ್ರು. ನಿಮ್ ನೆನ್ಪಿಟ್ಕೊಳ್ಳಿ ಆ ಫೋಟೋ. ನಾನು ಈ ಕೇಳ್ತೀನಿ ಈ ಬಿಜೆಪಿಯ ನಾಯಕರುಗಳಿಗೆ, ಅದರಲ್ಲೂ ಬೆಂಗಳೂರಿನವರಿಗೆ ಬೆಂಗಳೂರಿನವ್ರಿಗೆ ಕರ್ನಾಟಕದವ್ರಿಗೆ, ನಿಮ್ಮ ಯೋಗ್ಯತೆ ಸಿದ್ದರಾಮಯ್ಯನ ಎದುರುಗಡೆ ನಿಂತ್ಕೊಂಡು ಹೋಗಿ ಅನುದಾನ ಕೊಡಿ ಅಂತ ಕೇಳ್ತೀರಲ್ಲ, ನಿಮ್ಗೆ ನಿಮ್ಗೆ ಒಂದ್ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಏನಿಲ್ವಾ ನಿಮ್ಗೆ? ನೀವು ಯಾವತ್ತಾದ್ರೂ ಹೋಗಿ ನರೇಂದ್ರ ಮೋದಿ ನರೇಂದ್ರ ಮೋದಿ ಹತ್ರ ನರೇಂದ್ರ ಮೋದಿ ಹತ್ರ ನಿಂತ್ಕೊಳಕ್ ಆಗಲ್ಲ ಬಿಡಿ ನಿಮ್ಗೆ, ಹುಚ್ಚ ಹುಚ್ಚ ಇಳ್ಕೊಂಡ್ಬಿಡ್ತೀರ ಚಡ್ಡಿ. ನರೇಂದ್ರ ಮೋದಿ ಬಂದು ಅಟ್ಲೀಸ್ಟ್ ನಿರ್ಮಲಾ ತಾಯಿ ನಿರ್ಮಲಾ ತಾಯಿ ಮುಂದೆ ನಿಂತ್ಕೊಂಡು ನಮ್ಮ ರಾಜ್ಯ ನಾಲ್ಕು ಇಷ್ಟು ಲಕ್ಷ ಕೋಟಿ ನಿಮ್ಗೆ ತೆರಿಗೆ ಕೊಡ್ತಾ ಇದೆ, ನಾಲ್ಕು ಲಕ್ಷ ಕೋಟಿ, ಅಟ್ಲೀಸ್ಟ್ ನಮ್ಗೆ ಫಿಫ್ಟಿ ಪರ್ಸೆಂಟ್ ಆದ್ರೂ ನಮ್ಗೆ ಕೊಡಿ ಅಂತ ನೀವು ಕೇಳಕ್ಕೆ ಸಾಧ್ಯ ಆಯ್ತಾ? ಯಾಕೆ ಕೇಳಲ್ಲ ನೀವು? ಅದೇ ಸಿದ್ದರಾಮಯ್ಯ ಹತ್ರಕ್ಕೆ ಬಂದು ನಮ್ಗೆ ಅನುದಾನ ಕೊಡಿ ಅಂತ ಕೇಳ್ತೀರಾ, ಅನುದಾನ ಕೊಡ್ತಾ ಇಲ್ಲ ಇದು ಸರ್ಕಾರ ಅಂತ ಹೇಳ್ತೀರಾ, ಬೈತೀರಾ?
ಎಂತ ಹಿಪಾಕ್ರಸಿ ಅಲ್ವಾ ನೀವು? ಜನರಿಗೆ ಹೆಂಗೆ ನಾವು ಉಂಡೆ ನಮ್ಮ ತಿಕ್ತೀರಿ ಅಲ್ವಾ ನೀವು? ಮತ್ತ ಅಲ್ಲಿ ಹೇಳ್ತೀರಾ, ತಿರ್ಗಾ ಅವ್ರನ್ನೇ ಕರ್ಸ್ಕೊತೀರಾ, ಮದ್ ನಿಮ್ ಮದ್ವೆ ಕರ್ಸ್ಕೊತೀರಾ, ನಿಮ್ ಪ್ರಸ್ತಕ್ಕೆ ಕರ್ಸ್ಕೊತೀರಾ, ನಿಮ್ ತಿಥಿ ಕರ್ಸ್ಕೊತೀರಾ, ನಾಮಕರಣ ಕರ್ಸ್ಕೊತೀರಾ. ಅವರು ಬರ್ತಾರೆ, ಅಲ್ಲೇ ಕುತ್ಕೋತಾರೆ, ಪಕ್ಕ ಪಟ್ಕ ಪಟ್ಟಾಂಗ ಹೊಡೆದು ಊಟ ಹೊಡೆದು ಕೈ ಒರೆಸ್ಕೊಂಡು ಹೋಯ್ತಾರೆ. ನೀವು ಪಾದ ತೊಳೆದು ಕಳಿಸ್ತೀರಾ. ಸೊ ನೀವು ನೀವು ಚೆನ್ನಾಗಿರ್ತೀರಾ, ನೀವು ಚೆನ್ನಾಗಿದ್ರೆ ಆಯ್ತು. ನೀವು ನಿಮ್ ಹೆಂಡತಿ, ನಿಮ್ ಹೆಂಡತಿ ನಿಮ್ ಮಕ್ಳು, ನಿಮ್ ಹೆಂಡತಿರು ಜರ್ತಾರಿ ಸೀರೆ ಉಟ್ಕೋಬೇಕು, ಮತ್ತೆ ಸಣ್ಣ ಸುಂದರವಾಗಿ ಕಾಣಿಸ್ಕೋಬೇಕು, ಮತ್ತೆ ಸುಂದರವಾಗಿ ಹಾಡಬೇಕು, ಸುಸಂಸ್ಕೃತರು ನಾವು ಅಂತ ತೋರ್ಸ್ಕೋಬೇಕು. ನೀವು ನಿಮ್ ಸಂಸಾರ ಚೆನ್ನಾಗಿರ್ಬೇಕು. ಈ ದೇಶ ಏನಾದ್ರೇನು, ಈ ರಾಜ್ಯ ಏನಾದ್ರು, ನಿಮ್ಗೆ ನೀವು ಚೆನ್ನಾಗಿದ್ರೆ ಸಾಕು. ನಿಮ್ಮಂತಹ ಸ್ವಾರ್ಥಿಗಳು, ನಿಮ್ಮಂತಹ ನಾಡದ್ರೋಹಿಗಳು, ನಿಮ್ಮಂತಹ ರಾಷ್ಟ್ರದ್ರೋಹಿಗಳು ಇನ್ಯಾರ ಇದ್ದಾರಾ? ಇನ್ಯಾರ ಇದ್ದಾರಾ? ಇವತ್ತು ಸಿದ್ದರಾಮಯ್ಯ ಹೇಳ್ತಾರೆ, ನನಗೆ ಒಂದ್ ಒಂದ್ ಲಕ್ಷ ಕೋಟಿ ಸಾಲ ಕೊಟ್ಟಿದ್ದಾರೆ, ನಮ್ಗೇನು ಅನುದಾನ ಕೊಟ್ಟಿಲ್ಲ. ಯಾಕೆ ಇತ್ತೀಚೆ ಏನಾಗಿತ್ತು ಹೇಳಕ್ಕಿದೆ ಮಾತನ್ನ ಇವತ್ತು ಯಾಕೆ ಹೇಳ್ತಾ ಇದ್ದೀರಾ? ಸಿದ್ದರಾಮಯ್ಯನವರ ಸಾಲವನ್ನ ಪ್ರಶ್ನೆ ಮಾಡ್ತಾರೆ ಬಂಡ ಅಶೋಕ, ಸಿದ್ದರಾಮಯ್ಯ ನೀವು ಸಾಲ ಮಾಡ್ಬಿಟ್ಟಿದ್ದೀರಾ ಅಂತ ಹೇಳಿ. ಅದಕ್ಕೆ ಸಿದ್ದರಾಮಯ್ಯ ಹೇಳ್ತಾರೆ, ಏ ಮೋದಿ ಸರ್ಕಾರ ಮಾಡಿರೋ ಸಾಲ ಗೊತ್ತೇನೆಯ ನಿಂಗೆ ಅಂತ ಕೇಳ್ತಾರೆ. ಅದಕ್ಕೆ ಈ ಬಂಡ ಅಶೋಕ ತಲೆಯಲ್ಲಿ ಒಂದು ಸಗಣಿ ಸಗಣಿ ತುಂಬಿಕೊಂಡಿದೆ ಇವ್ರಿಗೆಲ್ಲ. ನೀವು ಮನುಷ್ಯರು ರಾಜ್ಯದ ಬಜೆಟ್ ಸಿದ್ದರಾಮಯ್ಯನವರೇ, ನೀವು ರಾಷ್ಟ್ರದ ಬಜೆಟ್ ಮನುಷ್ಯರು, ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡ್ತಿದ್ದೆ ಅಂತ. ನೋಡಿ ಎಷ್ಟು ನೋಡಿ ಎಂಥ ಬುದ್ಧಿವಂತ ಈತ. ನಮ್ಮ ರಾಷ್ಟ್ರದ ಬಜೆಟ್ ಸರಿಯಾಗಿರುತ್ತಾನೆ, ರಾಜ್ಯ ಬಜೆಟ್ ಸರಿಯಾಗಿರೋದು. ನಮ್ಮ ರಾಷ್ಟ್ರದ ಖಜಾನೆಯಿಂದ ನಮ್ಮ ನಮ್ಮ ತೆರಿಗೆ ಖಜಾನೆ ತೆಗೆದುಕೊಂಡ ಹಣವನ್ನ ನಮ್ಗೆ ವಾಪಸ್ ಕೊಟ್ಟಿರ್ತಾನೆ, ನಮ್ಗೆ ನಮ್ ಖಜಾನೆ ಚೆನ್ನಾಗಿರೋದು. ಯಾರು ಹೇಳಲ್ಲ. ನಾನೇ ಅದಕ್ಕೆ ಯಾಕೆ ಕಮೆಂಟ್ ಮಾಡ್ಲಿ ಅಂದ್ರೆ, ನೀನು ನೀನು ಅಂದ್ರೆ ಸೆಲೆಕ್ಟಿವ್, ನೀನು ಬೈಯೋದಕ್ಕೆ ರಾಜ್ಯ ಸಿದ್ದರಾಮಯ್ಯ ಬೇಕು, ಹೊಗಳೋದಕ್ಕೆ ಹೊಗಳೋದಕ್ಕೆ ಬ್ಯಾರಿಕೇಡ್ ಹಿಂದೆ ನಿಂತ್ಕೊಂಡು ಟಾಟಾ ಮಾಡೋಕೆ ಮೋದಿಗೆ, ಬ್ಯಾರಿಕೇಡ್ ಬ್ಯಾರಿಕೇಡ್ ಹಿಂದೆ ನಿಂತ್ಕೊಂಡು ಟಾಟಾ ಮಾಡೋದಕ್ಕೆ ಅಶೋಕ್ ನಿನಗೆ ಮೋದಿ ಬೇಕು. ಆದ್ರೆ ಈ ರಾಜ್ಯದ ಪರವಾಗಿ, ಈ ರಾಜ್ಯದ ಜನರ ಪರವಾಗಿ, ಈ ರಾಜ್ಯದ ಅಭಿವೃದ್ಧಿಗಾಗಿ, ಈ ರಾಜ್ಯದ ಈ ರಾಜ್ಯದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ದನಿ ಎತ್ತದಕ್ಕೆ ನೀನ್ ದನಿ ಅಡಗೋಗಿತ್ತಾ ಮಿಸ್ಟರ್ ಅಶೋಕ್? ಯಾಕೆ ಏನಾಗಿತ್ತು? ಯಾಕೆ ಏನಾಗಿತ್ತು ನಿನಗೆ? ನಾನು ಕಮೆಂಟ್ ಮಾಡಲ್ಲ, ನಾನು ನಿಮ್ದು ರಾಜ್ಯ ಬ ಸ್ಟೇಟ್ ಬ ನ್ಯಾಷನಲ್ ಬಜೆಟ್ ಮನಸ್ಸಿನ ನಾನು ಅದ್ರ ಬಗ್ಗೆ ಹೇಳ್ತಿದ್ದೆ. ಏನ್ ಅರ್ಥ ಆಗುತ್ತೆ ನಿಮ್ಗೆ ಸಗಣಿ? ಏನ್ ಅರ್ಥ ಆಗುತ್ತೆ? ನಮ್ಮ ನಮ್ಮ ರಾಷ್ಟ್ರದ ಬಜೆಟ್ ಬಗ್ಗೆ ನೀವು ಕಮೆಂಟ್ ಮಾಡ್ಲಿಲ್ಲ ಅಂತಂದ್ರೆ ನೀವು ಅದನ್ನ ಚೆನ್ನಾಗಿದೆ ಅಂತ ಹೇಳ್ತೀರಾ? ಎಲ್ಲಿ ಚೆನ್ನಾಗಿದೆ ಅದು? ನಮ್ಮ ರಾಷ್ಟ್ರಕ್ಕೆ, ನಮ್ಮ ರಾಜ್ಯಕ್ಕೆ ಏನು ಕೊಡ್ತಾ ಇಲ್ಲ ಅವರು. ಇದನ್ನೇ ಇವತ್ತು ಸ್ಟಾಲಿನ್ ಹೇಳಿದ್ದಾರೆ. ಸ್ಟಾಲಿನ್ ಮಾದರಿ ಆಗ್ಬೇಕು. ಸ್ವತಃ ಸಿದ್ದರಾಮಯ್ಯ ಹೋಗಿ ಅವ್ರ ಹತ್ರ ಟ್ಯೂಷನ್ ತಗೋಬೇಕು. ಸ್ಟಾಲಿನ್ ಎಕ್ಸ್ಟ್ರಾ ಕ್ಲಾಸ್ ತಗೊಂಡು ಟ್ಯೂಷನ್ ತಗೊಂಡು ರೆಡಿ ಆಗ್ಬರ್ಬೇಕು. ಇವರು ಹದಿನಾರು ಬಾರಿ ಹದಿನೆಂಟು ಬಾರಿ ಬಜೆಟ್ ಮಂಡಿಸಿದ್ರಲ್ಲ, ಇವತ್ತು ಸ್ಟಾಲಿನ್ ಹೇಳಿದ್ದಾರೆ, ನಾನು ಎರಡ್ ಸಾವಿರದ ಮೂವತ್ತರ ವರೆಗೆ ಅಷ್ಟರೊಳಗಡೆ ಈ ನಮ್ಮ ಸ್ಟೇಟ್ ಎಕನಾಮಿನ ಒಂದು ಟ್ರಿಲಿಯನ್ ಎಕನಾಮಿ ಎಕನಾಮಿ ಮಾಡೋವರೆಗೂ ನಾನು ಸುಮ್ಮನೆ ಕೂತ್ಕೊಳ್ಳಲ್ಲ. ಇದು ಬರೀ ಬಜೆಟ್ ಅಲ್ಲ, ಇದು ನಂದು, ಇದು ನನ್ನ ಟಾರ್ಗೆಟ್. ನನ್ನ ಎಲ್ಲಾ ಮಿನಿಸ್ಟರ್ಗೆ, ನನ್ನ ಎಲ್ಲಾ ಎಂ ಎಲ್ ಎಗೆ ಟಾರ್ಗೆಟ್ ಕೊಟ್ಟಿದ್ದೀನಿ. ನೋ ರೆಸ್ಟ್, ನಾನು ಇವತ್ತಿಂದ ವಿಶ್ರಮಿಸಲ್ಲ.
ನಾನು ಬೀದಿ ಬೀದಿಗೆ ಹೋಗಿ ನನ್ನ ಕೆಲಸ ಮಾಡಿ ನನ್ನ ರಾಜ್ಯನ ಅಭಿವೃದ್ಧಿ ಮಾಡ್ತೀನಿ. ನರೇಂದ್ರ ಮೋದಿ ನನಗೆ ಒಂದ್ ಪೈಸಾ ಕೊಡಬೇಡ ನೀನು, ನಿನ್ ನಿನ್ನ ಹಣ ನನಗೆ ಬೇಕಾಗಿಲ್ಲ, ನಾನು ದುಡಿದು ತೋರಿಸ್ತೀನಿ, ನನ್ನ ರಾಜ್ಯನ ನಂಬರ್ ಒನ್ ಮಾಡ್ತೀನಿ, ಒನ್ ಟ್ರಿಲಿಯನ್ ಎಕಾನಮಿ ಮಾಡ್ತೀನಿ ನಾನು ಅಂತ ಹೇಳಿ ಸವಾಲ್ ಹಾಕಿದ್ದಾರೆ. ಮೋದಿಯ ಅಹಂಕಾರಕ್ಕೆ ಸವಾಲ್, ಹಾಗೆ ನಿರ್ಮಲಾ ತಾಯಿಯ ಸೊಕ್ಕಿನ ನಿರ್ಮಲಾ ಸೊಕ್ಕಿಗೆ ಸಂಪತ್ತಿಗೆ ಸವಾಲ್ ಸ್ಟಾಲಿನ್ ಅವ್ರದ್ದು. ಒಂದು ಟ್ರಿಲಿಯನ್ ಎಕಾನಮಿ ಎರಡ್ ಸಾವಿರದ ಮೂವತ್ತಕ್ಕೆ, ಅಂದ್ರೆ ನಾಲ್ಕೇ ವರ್ಷ, ಅದರಲ್ಲಿ ಮೂರು ತಿಂಗಳಾಗೋಯ್ತು, ಅಷ್ಟ್ರಲ್ಲಿ ನಾನು ಮಾಡಿ ತೋರಿಸ್ತೀನಿ ಅಂತ ಹೇಳ್ತಾರೆ. ಇದೊಂದು ಕೇವಲ ಚುನಾವಣೆ ಗಿಮಿಕ್ ಅನ್ಕೋಬೇಡಿ. ತಮಿಳ್ನಾಡು ಅಂದ್ರೆ ಬರೀ ತಮಿಳ್ನಾಡು ಅಂತ ಯೋಚನೆ ಮಾಡ್ಬೇಡಿ, ಅದು ದ್ರಾವಿಡ ನಾಡು. ದ್ರಾವಿಡ ನಾಡು ಶ್ರೀಲಂಕಾ, ಮಯನ್ಮಾರ್, ಚಫ್ನಾ, ಸಿಂಗಾಪುರ್, ಎಲ್ಲೆಲ್ಲಿ ತಮಿಳಿಗರಿದಾರೋ ಅವರೆಲ್ಲ ತಮಿಳರು ಕೈ ಜೋಡಿಸ್ತಾರೆ. ಖಂಡಿತ ಅಂತ ಶಕ್ತಿ ಸ್ಟಾಲಿನ್ಗಿದೆ. ಅವರು ಎಲ್ಲ ತಮಿಳಿಗರನ್ನ, ಓವರ್ಸೀಸ್ ತಮಿಳರನ್ನ ಸೇರಿಸಿ ಆ ರಾಜ್ಯಕ್ಕೆ ಹೆಚ್ಚು ಸಂಪತ್ತನ್ನ ತಂದು ಅದನ್ನ ನಂಬರ್ ಒನ್ ಮಾಡೋದ್ರಲ್ಲಿ ಏನು ಅತಿಶಯೋಕ್ತಿ. ಮತ್ತವರು ನೀವು ಓಡಾಡೋದ್ರಲ್ಲಿ ಅವ್ರ ಕಾಡು ಕಡಿದಿರೋದು ಅಷ್ಟಕ್ಕಷ್ಟೇ, ಕಲ್ಲೇ ಕಡಿಯಲ್ಲ ಅವರು. ನಮ್ಮ ಡಿ ಕೆ ಚಪ್ಪಡಿ ಕಲ್ ಕಡ್ದು ಕಡ್ದು ಸಾಗಿಸ್ತಾ ಇರ್ತಾರೆ, ಆದ್ರೆ ಅವ್ರು ಕಲ್ಲೇ ಕಡಿಯಲ್ಲ. ಬೇಕಾದ್ರೆ ಬಂದು ಇಲ್ಲಿ ಬಂದು ನಮ್ಮ ಕರ್ನಾಟಕದಲ್ಲಿ ಬಂದು ಕಲ್ ಬಾಡಿಗೆ ಕೊಟ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಕಲ್ ತಗೊಂಡ್ ಹೋಗ್ತಾರೆ. ಅವ್ರು ಮಾತ್ರ ಕಡಿಯಲ್ಲ, ಕಲ್ಲು ಕಡಿಯಲ್ಲ, ಅವ್ರು ಕಾಡು ಕಡಿಯಲ್ಲ. ಇದು ಸ್ಟಾಲಿನ್. ಸ್ಟಾಲಿನ್ ಹತ್ರ ಟ್ಯೂಷನ್ ತಗೋಬೇಕಾಗತ್ತೆ ನಾವು. ಬರೀ ಒಂದು ರುಪಿಯನ್ನ ಚೇಂಜ್ ಮಾಡಿ ಇಡೀ ರಾಷ್ಟ್ರ ತನ್ನ ಕಡೆ ತಿರುಗೋ ಹಾಗೆ ಮಾಡ್ಕೊಂಡು ಅದನ್ನ ಸಿದ್ದರಾಮಯ್ಯ ಹೇಳ್ತಾರೆ. ಇದನ್ನೇ ಹೇಳಿದ್ರು ಟ್ಯೂಷನ್ ತಗೋಬೇಕು ಅಂತ ಸ್ಟಾಲಿನ್ ಅವ್ರ ಹತ್ರ. ನೋಡಿ, ಇವತ್ತು ಸ್ಟಾಲಿನ್ ಇದ್ದಕ್ಕಿದ್ದಂತೆ ಲೀಡರ್ ಆದ್ರು. ಇಡೀ ದಕ್ಷಿಣ ಭಾರತ ಅಲ್ದೇನೆ ಯಾರ್ಯಾರು ಬಿಜೆಪಿ ವಿರುದ್ಧ ಎತ್ ಅವರನ್ನ ತನ್ನ ಬೆಂಬಲ ತಗೋಬೇಕು, ಎಲ್ಲರದ್ದು ತನ್ನ ದೂತರನ್ನ ಕಳಿಸಿ ದೂತರನ್ನ ಕಳಿಸಿ ತನ್ನ ಶಕ್ತಿಯನ್ನ ಜಾಸ್ತಿ ಮಾಡ್ಕೊಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ನೀತಿಯ ವಿರುದ್ಧ, ಆರ್ಥಿಕ ನೀತಿ ವಿರುದ್ಧ, ತೆರಿಗೆ ನೀತಿ ವಿರುದ್ಧ, ಭಾಷಾ ನೀತಿ ವಿರುದ್ಧ ಹೋರಾಟವನ್ನು ಹುಟ್ಟು ಹಾಕ್ತಾ ಇದ್ದಾರೆ. ವೆರಿ ಸಿದ್ದರಾಮಯ್ಯ, ಸಮಾಜವಾದಿ ಸಿದ್ದರಾಮಯ್ಯ ಏನ್ ಮಾಡ್ತಾ ಇದ್ದಾರೆ? ಪಾಪ ಅವ್ರು ಆರೋಗ್ಯ ಸರಿ ಇಲ್ಲ, ಕುತ್ಕೊಂಡ್ಬಿಟ್ಟಿದ್ದಾರೆ. Where is D K Shivakumar? ಬಂಡೆ, ನಾನ್ ಸಿ ಎಂ ಆಗ್ಬೇಕು, ನಾನ್ ಸಿ ಎಂ ಆಗ್ಬೇಕು, ನಾನ್ ಸಿ ಎಂ ಆಗ್ಬೇಕು, ನಾನ್ ಸಿ ಎಂ ಆಗ್ಬೇಕು. ರಾಜ್ಯಕ್ಕೆ ರಾಜ್ಯಕ್ಕೆ ರಾಜ್ಯ ಏನಾದ್ರೇನು, ಊರ್ಗ್ ಊರೇ ಎದುರಾದ್ರೇನು, ನನಗೇನಾಗ್ಬೇಕು, ನಾನ್ ಸಿ ಎಂ ಆಗ್ಬೇಕು, ಇಷ್ಟೇ ಅವರು. ನಾನ್ ಸಿ ಎಂ, ನಾನ್ ಸಿ ಎಂ, ನಾನ್ ಸಿ ಎಂ. ಸೊ ಇಂಥ ಉದಾಹರಣೆ ನಾವು ಎರಡೂ ಉದಾಹರಣೆ ಕಾಣ್ತೀವಿ. ಒಂದು ಟ್ರಿಲಿಯನ್ ಎಕಾನಮಿ ಮಾಡ್ತೀವಿ ಅಂತ ಹೇಳೋ ಸ್ಟಾಲಿನ್, ಬೆಂಗಳೂರನ್ನ ದೇವರೇ ಕಾಪಾಡ್ಬೇಕು, ಬೆಂಗಳೂರಲ್ಲಿ ಕಸದ ಮಾಫಿಯಾ ಇದೆ ಅಂತ ಹೇಳೋ ಸ್ಟಾಲಿನ್, ಈ ಕರ್ನಾಟಕದ ಡಿ ಕೆ ಶಿವಕುಮಾರ್ ಇವತ್ತು ನಿನ್ನೆ ಶನಿವಾರ ಗಾಂಧಿ ಭವನದಲ್ಲಿ, ಬೆಂಗಳೂರಿನ ಗಾಂಧಿ ಭವನದಲ್ಲಿ ನನ್ಗೆ ನನ್ನ ಚಾನಲ್ಗೆ ನೇರವಾಗಿ ರೈತರು ಹೇಳಿದರೆ, ಡಿ ಕೆ ಶಿವಕುಮಾರ್ ನೀನು ಕರ್ನಾಟಕದ ಮುಖ್ಯಮಂತ್ರಿನ ಅಥವಾ ಬೆಂಗಳೂರು ಮುಖ್ಯಮಂತ್ರಿ? ನಮ್ ನಮ್ ಜಮೀನುಗಳು ನೀರ್ ಕೊಟ್ಟಿಲ್ಲ, ನಮ್ ಡ್ಯಾಮ್ ಅಲ್ಲಿ ಹೂಳು ತುಂಬಿಕೊಂಡಿದೆ, ನೀರು ಕೆಟ್ಟೋಗಿದೆ, ನಮ್ ಬೆಳೆ ಒಣಗೋಗ್ತಾ ಇದೆ, ನೀನು ನೀರಾವರಿ ಸಚಿವ ಅಲ್ವಾ, ಏನ್ ಮಾಡ್ತಿದ್ಯಾ? ನಿದ್ರೆ ಮಾಡ್ತಿದ್ಯಾ? ಇಲ್ಲ ಬೆಂಗಳೂರಲ್ಲಿ ಕಸ ಎತ್ತುತ್ತಾ ಇದೀಯಾ? ಕಸ ಎತ್ತಕ್ ಬೇರೆ ಯಾರೋ ಕಳಿಸು, ಬಾ ನೀನ್ ಬಾ, ನೀರ್ ಬಿಡುವ ನಮ್ ಗದ್ದೆಗೆ ಅಂತ ಹೇಳಿ. ಆಮೇಲೆ ಇನ್ನೂ ಹೇಳ್ತಾರೆ ರೈತರು, ನಾವು ರಾತ್ರಿ ಹೊತ್ತು ನೀರ್ ಬಿಡ್ತೀವ, ನೀನು ಬಂದ್ ರಾತ್ರಿ ಹೊತ್ತು ನಿಂತ್ಕೋ, ನೋಡ್ಕೋ, ಗೊತ್ತಾಗತ್ತೆ ನಿಂಗೆ, ಎದ್ದು ಎಚ್ಚರವಾಗಿರೋ, ನೀನ್ ಯಾಕೆ ಮಲ್ಕೋತೀಯ ನೀನು ಅಂತ ಕೇಳ್ತಾ ಇದಾರೆ ರೈತರು. ನಾವು ದುಡಿಯಲ್ವಾ, ನಾವು ರಾತ್ರಿ ಹೊತ್ತು, ನೀನು ಎದ್ದು ಓಡಾಡು, ಮಲ್ಕೋಬೇಡ ನೀನು ಅಂತ ಹೇಳ್ತಾ ಇದಾರೆ. ಸೊ ಇನ್ ಬಹುತೇಕ ಇನ್ ಕೆಲವೇ ದಿನಗಳಲ್ಲಿ ರಾ ಜನರು, ರಾಜಕಾರಣಿಗಳು ಎಲ್ಲರನ್ನೂ ಕೂಡ ರೈತರು ಬಡ್ದೆಬ್ಬಿಸ್ತಾರೆ, ಕಾರ್ಮಿಕರು ಬಡ್ದೆಬ್ಬಿಸ್ತಾರೆ, ನಮ್ ಪಾಲ ನಮ್ಗೆ ಕೊಡಿ ಅಂತ ಕೇಳ್ತಾರೆ. ಬಹುತೇಕ ಇವತ್ತು ಏನು ಬಿದ್ದಿದೆ ಬೆಂಕಿ ಇವತ್ತು ನಾಗ್ಪುರದಲ್ಲಿ, ಇಡೀ ಬೆಂಕಿ ಇವತ್ತು ವ್ಯಾಪಿಸುತ್ತೆ ವ್ಯಾಪಿಸುತ್ತೆ, ಯಾರ್ಯಾರನ್ನ ಹೇಗೆ ಬಲಿ ತಗೊಳುತ್ತೆ ಗೊತ್ತಿಲ್ಲ. ಸೊ ಅಷ್ಟರ ಮಟ್ಟಿಗೆ ಇವತ್ತು ಬಿದ್ದಿದೆ. ಕರ್ನಾಟಕದಲ್ಲಿ ಇವತ್ತು ಆ, ಅಂಥ ಒಂದು ಟೈಟ್ನೆಸ್ ಕಾಣಿಸ್ತಾ ಇಲ್ಲ. ಒಳಗಡೆ ಬಿಜೆಪಿ ಜೊತೆ ಕೈ ಜೋಡಿಸ್ಕೊಂಡೇ ಅಧಿಕಾರವನ್ನು ನಡೆಸ್ತಾ ಇದ್ದಾರೆ. ಇಲ್ಲಿ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಮತ್ತು ಆ, ಸ್ಟಾಲಿನ್ ಅವರ ದ್ರಾವಿಡ ದ್ರಾವಿಡ ರಾಜಕೀಯ ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂತ ನೋಡೋಣ. ಆದ್ರೆ ದಯವಿಟ್ಟು ಯಾರೇ ಆಗ್ಲಿ, ಹಿಂದೂಗಳೇ ಆಗಿರ್ಲಿ, ಮುಸ್ಲಿಮರೇ ಆಗ್ಲಿ, ದಯವಿಟ್ಟು ಈ ದೇಶಕ್ಕೆ ಬೆಂಕಿ ಹಾಕ್ಬೇಡಿ. ಈ ದೇಶ ಯಾರಿಗೋ ಒಬ್ರಿಗೆ ಸೇರಿದಲ್ಲ ಇದು. ಇದು ಶತಮಾನಗಳಿಂದ, ಸಾವಿರಾರು ವರ್ಷಗಳಿಂದ ನಾವಿಲ್ಲಿ ಇದ್ದೀವಿ. ಮುಂದೆ ಇದನ್ನು ಮುಂದಿನ ಪೀಳಿಗೆ ಹಸ್ತಾಂತರ ಮಾಡಬೇಕು. ಯಾರ್ದೋ ಮೇಲಿನ ಕೋಪವನ್ನ ದೇಶ ಹಾಳು ಮಾಡ್ಬಿಡಿ, ನಮ್ಮ ಸಂಪತ್ತನ್ನ ಹಾಳು ಮಾಡ್ಬಿಡಿ. ಮಾತುಕತೆಯಿಂದ ಎಲ್ಲವೂ ಪರಿಹಾರ ಸಾಧ್ಯ. ಯಾರೋ ಬೆಂಕಿ ಸುಟ್ಬಿಟ್ರು, ಯಾರೋ ಹಾಕ್ಬಿಟ್ರು, ಏನೋ ಮಾಡಿದ್ರು, ದಯವಿಟ್ಟು ಪ್ರಚೋದನೆಗಳಿಗೆ ಕಿವಿ ಕೊಡ್ಬೇಡಿ. ಶಾಂತಿಯನ್ನ ಕಾಪಾಡಿ, ಈ ದೇಶನ ಉಳಿಸಿ. ಈ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ, ವೈವಿಧ್ಯತೆಯಲ್ಲಿ ಏಕತೆ ಇರತಕ್ಕಂಥ ದೇಶ. ಈ ದೇಶದ ಶಾಂತಿ, ಸೌಹಾರ್ದತೆ, ಮೈತ್ರಿಯನ್ನ ಕಾಪಾಡಬೇಕು ನಮ್ಮೆಲ್ಲ. ಜೈ ಹಿಂದ್.